ಫ್ರೆಂಡ್ಸ್, ಇವತ್ತು ನಾನೊಂದು ಹೊಸ ರೆಸಿಪಿನ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ನುಗ್ಗೆ ಸೊಪ್ಪಿನ ಬಸ್ಸಾರಿನ ಪಲ್ಯನ ಹೇಗೆ ಮಾಡೋದು ಅಂತ ಹೇಳಿಬಿಟ್ಟು. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ನುಗ್ಗೆ ಸೊಪ್ಪು ಬೇಕು, ಆಮೇಲೆ ತೊಗರಿ ಬೇಳೆ ಬೇಕು, ಆಮೇಲೆ ಹೆಸರು ಕಾಳು,
ತೆಂಗಿನಕಾಯಿ.
ಒಂದು ಕುಕ್ಕರ್ಗೆ ಚೆನ್ನಾಗಿ ತೊಳೆದಿರುವಂಥ ತೊಗರಿ ಬೇಳೆ ಮತ್ತು ನುಗ್ಗೆ ಸೊಪ್ಪನ್ನು ಹಾಕ್ಕೋಬೇಕು. ಕೆಲವೊಬ್ಬೊಬ್ಬರು ನುಗ್ಗೆ ಸೊಪ್ಪನ್ನು ತೊಳೆಯಲ್ಲ ಅಂತೆ, ನಮ್ಮ ಅತ್ತೆನೂ ಹಾಗೆ ತೊಳೆಯಲ್ಲ ಅಂತ ಅಂದರು. ನನಗೆ ಅದು ಅಭ್ಯಾಸ ಇಲ್ಲ ತೊಳೆದೇನೆ ಮಾಡಲಿಕ್ಕೆ, ಅದಕ್ಕೆ ನಾನು ತೊಳೆದು ಹಾಕ್ಕೊಳ್ತಿದ್ದೀನಿ.
ಫ್ರೆಂಡ್ಸ್, ಇದಕ್ಕೆ ಇಷ್ಟು ದೊಡ್ಡದು ಎರಡು ಟೊಮೊಟೊ ಹಣ್ಣನ್ನು ಹಾಕಿಬಿಟ್ಟು ಒಂದು ನಾಲ್ಕು ವಿಷಲ್ನ ಬರ್ಸ್ಕೊಬಿಡೋಣ. ಫ್ರೆಂಡ್ಸ್, ಹೆಸರು ಕಾಳನ್ನು ಅಷ್ಟೇ ಸಪ್ರೇಟಾಗಿ ಒಂದು ಹತ್ತು ನಿಮಿಷ ಬೇಯಿಸ್ಕೋಬೇಕು. ನಾವು ಏನಾದರೂ ನುಗ್ಗೆ ಸೊಪ್ಪಿನ ಜೊತೆ ಹೆಸರು ಕಾಳನ್ನ ಬೇಯಿಸ್ಕೊತೀವಿ ಅಂತಂದರೆ ಹೆಸರು ಕಾಳು ಪೂರ್ತಿ ಕರಗೋಗುತ್ತೆ. ಅದಕ್ಕೋಸ್ಕರ ಸಪ್ರೇಟಾಗಿ ಒಂದು ಹತ್ತು ನಿಮಿಷ ಹೆಸರು ಕಾಳನ್ನು ಸಪ್ರೇಟಾಗಿ ಬೇಯಿಸ್ಕೋಬೇಕು. ಫ್ರೆಂಡ್ಸ್, ಇದು ನೀರು ಮತ್ತು ಸೊಪ್ಪನ್ನ ಸಪ್ರೇಟ್ ಮಾಡ್ಕೋಬೇಕು. ಸ್ವಲ್ಪ ಟೊಮೊಟೊ ಹಣ್ಣು, ಏನು ಈ ಟೊಮೊಟೊ ಹಣ್ಣು ಇದೆಯೋ ಸ್ವಲ್ಪ ಟೊಮೊಟೊ ಹಣ್ಣನ್ನು ತಗೊಂಡು ಇದ್ರ ಜೊತೆ ಒಂದು ಒಂದು ಸ್ವಲ್ಪ ಒಂದಿಷ್ಟು ಇಷ್ಟ ಆಗೋಷ್ಟು ಸೊಪ್ಪನ್ನ ತೆಗೆದು ಸೈಡಲ್ಲಿ ಇಟ್ಕೋಬೇಕು. ಫಸ್ಟಿಗೆ ಪಲ್ಯ ಮಾಡೋದು ತೋರಿಸ್ಕೊಡ್ತೀನಿ, ಆಮೇಲೆ ಸಾಂಬಾರು ಮಾಡೋದು ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್, ಒಂದು ಪಾತ್ರೆ ಇಟ್ಕೊಂಡು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಇದೆ ಎಣ್ಣೆ ಕಾದಿದೆ, ಎಣ್ಣೆಗೆ ಸ್ವಲ್ಪ ಸಾಸಿವೆ ಹಾಕೋಬಿಡೋಣ. ಸಾಸಿವೆ, ಒಂದಿಷ್ಟಾಗಷ್ಟು ಕರಿಬೇವಿನ ಸೊಪ್ಪು, ಹಾಗೆ ಒಂದು ಬೌಲ್ ಆಗುವಷ್ಟು ಈರುಳ್ಳಿನ ಹಾಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ಗೋಲ್ಡನ್ ಬ್ರೌನ್ ಬರೋ ತನಕ ಇದನ್ನು ಮಿಕ್ಸ್ ಮಾಡೋಣ. ಒಂದು ಕಲರಿಗೆ ಬಂದಿದೆ. ಇದಕ್ಕೆ ಈ ಸೊಪ್ಪನ್ನು ಹಾಕೊಂಡ್ಬಿಡೋಣ. ಅದು ನುಗ್ಗೆಕಾಯಿ ಆಗಿರ್ಬೋದು, ನುಗ್ಗೆಕಾಯಿ ಸೊಪ್ಪು ಆಗಿರ್ಬೋದು, ತುಂಬ ಒಳ್ಳೆಯದು ಹೆಲ್ತಿಗೆ. ಫ್ರೆಂಡ್ಸ್, ಚೆನ್ನಾಗಿ ಬೇಯ್ತಾ ಇದೆ. ಇದಕ್ಕೆ ನಾವೇನು ಈ ಹೆಸರು ಕಾಳನ್ನ ಬೇಯಿಸಿಟ್ಕೊಂಡಿದ್ವಿ, ಈ ಹೆಸರು ಕಾಳನ್ನು ಹಾಕೊಂಡ್ಬಿಡೋಣ. ಸೊ ಒಳ್ಳೆ ಮಿಕ್ಸ್ ಮಾಡೋಣ, ಎರಡೂ ಮಿಕ್ಸ್ ಆಗಲಿ. ಒಂದು ಐದು ನಿಮಿಷ ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಲಿ ಇದು. ಫ್ರೆಂಡ್ಸ್, ಇದಕ್ಕೆ ಸ್ವಲ್ಪ ಸಾಲ್ಟನ್ನ ಹಾಕೊಳ್ಳೋಣ, ಸ್ವಲ್ಪ ಸಾಕು, ಬೇಕಾದರೆ ನೋಡ್ಬಿಟ್ಟು ಹಾಕೊಳ್ಳೋಣ. ಸೊಪ್ಪಿಗೆಲ್ಲ ಬೇಗ ಉಪ್ಪಾಗುತ್ತೆ, ಅದರಿಂದ ಸ್ವಲ್ಪ ಹಾಕೊಂಡ್ರೆ ಸಾಕಾಗುತ್ತೆ. ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋಸ್ ನೋಡ್ತಾ ಇದ್ದೀರಾ, ಆದರೆ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ. ನಾವು ತುಂಬ ಕಷ್ಟಪಟ್ಕೊಂಡು ಒಂದು ವ್ಲಾಗ್ ಮಾಡ್ತಿದ್ದೀವಿ. ಆ ವ್ಲಾಗಿಗೆ ಸುಮ್ಮನೆ ನೋಡಿಬಿಟ್ಟು ಹೋದರೆ ನಮಗೆ ಅದರಿಂದ ತುಂಬ ಬೇಜಾರಾಗುತ್ತೆ. ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಕೊನೆವರೆಗೂ ವೀಡಿಯೋಸ್ನ ನೋಡಿ.
ಫ್ರೆಂಡ್ಸ್, ಇವಾಗ ಇದಕ್ಕೆ ಒಂದು ಕಪ್ ಆಗೋಷ್ಟು ನೋಡಿ ಇಷ್ಟು ಕಾಯಿ ತುರಿನ ಹಾಕೊಳ್ಳೋಣ. ಮೇಯ್ನು ಇದಕ್ಕೆ ಕಾಯಿ ಇಂಪಾರ್ಟೆಂಟು. ಕಾಯಿ ಈರುಳ್ಳಿ ಎಷ್ಟು ಹಾಕ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ಈ ಬಸ್ಸಾರಿಂದ ಏನು ಸೊಪ್ಪುಗಳಿರ್ತವೋ ಹಾಗೆ ತರಕಾರಿ ಏನೇ ಹಾಕಬೇಡಿ ಈ ಬಸ್ಸಾರಲ್ಲಿ, ನೀವು ಜಾಸ್ತಿ ಕಾಯಿ ಮತ್ತು ಈರುಳ್ಳಿ ಹಾಕಿ ತುಂಬ ಚೆನ್ನಾಗಿ ಬರುತ್ತೆ. ನುಗ್ಗೆ ಸೊಪ್ಪು ಅಷ್ಟೇ ನೋಡಿ, ಎಲ್ಲ ಎಷ್ಟು ಚೆನ್ನಾಗಿ ಕಾಯಿನ ಎಲ್ಲದಕ್ಕೂ ಹಿಡಿದಿದೆ ಅಂತ ಹೇಳಿಬಿಟ್ಟು.
ಫ್ರೆಂಡ್ಸ್, ಇಲ್ಲಿಗೆ ನುಗ್ಗೆ ಸೊಪ್ಪಿನ ಪಲ್ಯ ರೆಡಿ ಆಯಿತು. ನೀವು ಕೂಡ ಮನೆಯಲ್ಲಿ ಮಿಸ್ ಮಾಡ್ದೇ ಟ್ರೈ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ನುಗ್ಗೆ ಸೊಪ್ಪಿಂದು ಬಸ್ಸಾರು ಹೇಗೆ ಮಾಡೋದು ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಪ್ರೀತಿ ಪಾತ್ರರಿಗೆ ಕಳಿಸಿ.